ಲೋಕಸಭಾ ಚುನಾವಣೆ ತಯಾರಿಯ ಪೂರ್ವಭಾವಿಯಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಎಸ್ಪಿ ವತಿಯಿಂದ ಮಂಗಳೂರಿನ ಕೊಟ್ಟಾರ ಹೇರಂಬ ಕಾಂಪ್ಲೆಕ್ಸ್ನ ಮೂರನೇ ಮಹಡಿಯಲ್ಲಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾರ್ಯಾಲಯವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ಮಾತನಾಡಿದ ಅಭ್ಯರ್ಥಿ ಕಾಂತಪ್ಪ ಅಲಂಗರ್, ಕಟ್ಟಕಡೆಯ ಜನರಿಗೂ ಸಮಾನತೆ ಬರಬೇಕೆಂಬ ಉದ್ದೇಶದಿಂದ ಬಹುಜನ ಸಮಾಜ ಪಕ್ಷವನ್ನು ಕಟ್ಟಿಕೊಂಡಿದ್ದೇವೆ. ಇನ್ನು ತುಳುನಾಡಿನ ನೆಲ, ಜಲ, ಜನಜೀವನ, ವ್ಯಾಪಾರ ವಹಿವಾಟು, ಸಂಸ್ಕೃತಿ, ಇತಿಹಾಸ, ಉದ್ಯೋಗ, ಕೃಷಿ, ವಾಣಿಜ್ಯ ಮತ್ತು ಕೈಗಾರಿಕೆ, ತುಳು ಭಾಷೆ ಸೇರಿದಂತೆ ತುಳುನಾಡಿನ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ಸ್ಪಷ್ಟ ಪರಿಕಲ್ಪನೆ ಹಾಗೂ ಯೋಜನೆ ಬಿಎಸ್ಪಿ ಪಕ್ಷದ್ದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಹುಜನ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷರಾದ ಗೋಪಾಲ್, ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ಹಾಗೂ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಜಿಲ್ಲಾ ಚುನಾವಣಾ ಕಚೇರಿಯನ್ನು ಈಗಾಗಲೇ ಒಂದು ಉದ್ಘಾಟನೆಯನ್ನು ಮಾಡಲಿಕ್ಕೆ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ವೇದಿಕೆಯಲ್ಲಿರುವಂಥ ಉಪಸ್ಥಿತರು ಇರುವಂಥ ನಮ್ಮ ಬಹುಜನ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿ ಹಾಗೂ ಮುಂಬರುವ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಕಾಂತಪ್ಪ ಅಲಂಗರ್ ಅವರೇ, ಅದೇ ರೀತಿ ಬಹುಜನ ಸಮಾಜ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾದಂಥ ಕಿರಣ್ ಎಡಪದವ್ ಅವರೇ, ಅದೇ ರೀತಿ ಉಪಸ್ಥಿತರಿರುವಂಥ ಸಂಯೋಜಕರಾದಂಥ ದೇವಬೋಧ್ ಅವರೇ, ಶಶಿಕಲಾ ಮೇಡಮ್ ಅವರೇ, ಪದ್ಮನಾಭ್ ಸರ್ ಅವರೇ ಹಾಗೂ ಎಸ್.ಆರ್. ಲಕ್ಷ್ಮಣ್ ಸರ್ ಅವರೇ, ಹಾಗೆಯೇ ನಮ್ಮ ಮುಂದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಇವತ್ತು 2024ರ ಲೋಕಸಭಾ ಚುನಾವಣೆ ಇಡೀ ದೇಶಾದ್ಯಂತ ಇವತ್ತು ಬಹುಜನ್ ಸಮಾಜ ಪಾರ್ಟಿ ಇವತ್ತು ಕಣದಲ್ಲಿದೆ. ನಮ್ಮ ಅಭ್ಯರ್ಥಿಗಳು ಸುಮಾರು 75 ವರ್ಷಗಳ ಕಾಲ ಈ ದೇಶವನ್ನು ಆಳ್ಕೊಂಡು ಬಂದಂಥ ಮನುವಾದಿ ಪಕ್ಷಗಳು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳು ಇವತ್ತು ಸಂವಿಧಾನದ ಆಶಯಗಳನ್ನು ಮಣ್ಣು ಪಾಲು ಮಾಡಿ ಇವತ್ತು ಸಾಮಾನ್ಯ ಬಡ ಜನರಿಗೆ ದ್ರೋಹವನ್ನು ಬಗೆಯುವಂತಾಗಿದೆ. ಯಾಕೆಂತ ಹೇಳಿದರೆ ಈ ದೇಶದಲ್ಲಿ ಜಾತಿ ಜಾತಿಗಳ ನಡುವೆ ವಿಷಬೀಜಗಳನ್ನು ಬಿತ್ತಿ, ಧರ್ಮ ಧರ್ಮದ ನಡುವೆ ವಿಷಬೀಜಗಳನ್ನು ಬಿತ್ತಿ ಇವತ್ತು ಧರ್ಮದ ಹೆಸರಲ್ಲಿ ರಾಜಕೀಯವನ್ನು ಮಾಡಿಕೊಂಡು ಬಂದಿರುವಂಥ ನಾವು ಕಾಣ್ತಾ ಇದ್ದೇವೆ. ಇವತ್ತು ನಿಜವಾಗಿ ಈ ದೇಶದ ಸಂವಿಧಾನದ ಆಶಯ ಪ್ರಕಾರ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಯಿಂದ ಬದುಕಬೇಕಾದ್ರೆ ಇವತ್ತು ಈ ದೇಶದ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಬೇಕಾಗಿತ್ತು. ನಿಜವಾಗಿಯೂ ಸಂವಿಧಾನ ಈ ದೇಶದಲ್ಲಿರುವಾಗ ಯಾವುದೇ ರಾಜಕೀಯ ಪಕ್ಷಗಳಿಗೆ ಇವತ್ತು ಪ್ರಣಾಳಿಕೆಗಳ ಅಗತ್ಯ ಇಲ್ಲ. ಯಾಕೆಂತ ಹೇಳಿದರೆ ಸಂವಿಧಾನದಲ್ಲಿ ಎಲ್ಲ ಏನು ಹಕ್ಕು ಅಧಿಕಾರಗಳನ್ನು ಸಂವಿಧಾನ ಕೊಟ್ಟಿದೆ, ಮೂಲಭೂತ ಸೌಕರ್ಯಗಳನ್ನು, ಪ್ರತಿಯೊಂದು ಅವಕಾಶಗಳನ್ನು ಇವತ್ತು ಸಂವಿಧಾನ ಕೊಟ್ಟಿದೆ. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಸಂವಿಧಾನ ಇರುವಾಗ ಇವತ್ತು ಆಮಿಷಗಳಿಗೆ, ಇವತ್ತು ಬೇರೆ ಬೇರೆ ಪಕ್ಷಗಳು ಗ್ಯಾರಂಟಿಗಳನ್ನು ಕೊಟ್ಟು ಜನರಿಗೆ ಆಮಿಷಗಳನ್ನು ಒಡ್ಡಿ ಇವತ್ತು ಚುನಾವಣೆಯನ್ನು ಎದುರಿಸುವಂಥ ಅದಾಗಿದೆ. ಅದೇ ರೀತಿ ಎಲ್ಲ ಪಕ್ಷಗಳು ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಂಪನಿಗಳ ಒಂದು ಗುಲಾಮರಾಗಿದ್ದಾರೆ. ಕಂಪನಿಗಳಲ್ಲಿ ಎಲ್ಲ ಬಂಡವಾಳಶಾಹಿಗಳಿಂದ ಬಾಂಡ್ಗಳನ್ನು ಪಡೆದು ಇವತ್ತು ಚುನಾವಣೆಯನ್ನು ಎದುರಿಸುವಂಥ ಪಕ್ಷಗಳಾಗಿದೆ. ಆದರೆ ಬಹುಜನ್ ಸಮಾಜ ಪಾರ್ಟಿ ಯಾವುದೇ ಒಂದು ಚುನಾವಣಾ ಬಾಂಡನ್ನು ಪಡೆದಿಲ್ಲ. ಹಾಗಾಗಿ ಇವತ್ತು ನಾವು ಚುನಾವಣೆಯನ್ನು ಎದುರಿಸುವಾಗ ಮಾನ್ಯವರು ಕಾನ್ಸಿರಾಮ್ ಸಾಹೇಬರು ಹೇಳಿದಂತೆ ಒಂದು ಓಟು ಒಂದು ನೋಟನ್ನು ಪಡೆದು ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರು ಜನರಿಗೋಸ್ಕರ ಜನರಿಗಾಗಿ ಇರುವಂಥ ಸರ್ಕಾರಗಳು ಕೂಡ ಆಗಿರುವುದರಿಂದ ಜನಗಳೇ ಇವತ್ತು ಏನು ಓಟು ಮತ್ತು ನೋಟನ್ನು ಕೊಡಬೇಕು. ಬಹುಜನ್ ಸಮಾಜದ ತತ್ವ ಸಿದ್ಧಾಂತ ಕೂಡ ಹಾಗೆ ಅದೇ ಇದೆ. ಹಾಗಾಗಿ ನಾವು ಇಡೀ ದೇಶದಲ್ಲಿ ಇವತ್ತು ಬಹುಜನ್ ಚಳವಳಿಯ ನಾಯಕರು ತಮ್ಮ ಓಟಿಗೋಸ್ಕರ ನೋಟನ್ನು ಕೇಳ್ಕೊಂಡು ಇವತ್ತು ನಮ್ಮ ಕಣದಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಕಾಂತಪ್ಪ ಅಲಂಗಾರ್ ಅವರು ಸುಮಾರು 40 ವರ್ಷಗಳ ಕಾಲ ಶೋಷಿತ ದಮನಿತ ಜನರ, ಇವತ್ತು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಮತ್ತು ದಲಿತರ ಪರವಾಗಿ ನಿರಂತರ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದರಿಂದ ಅವರು ಪಕ್ಷದ ಇವತ್ತು ಬಿ ಫಾರ್ಮನ್ನು ಕೊಟ್ಟು ಇವತ್ತು ಜನರ ಸೇವೆಯನ್ನು ಮಾಡಲಿಕ್ಕೆ ಒಂದು ಬಹುಜನ್ ಸಮಾಜ ಪಾರ್ಟಿ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪ್ರಜ್ಞಾವಂತ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಸರಿಯಾಗಿ ಈ ದೇಶದ ಸಮಗ್ರ ಅಭಿವೃದ್ಧಿಗೆ ಈ ದೇಶದ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಮಾನ್ಯವರು ಕಾನ್ಸಿರಾಮ್ ಸಾಹೇಬರು ಕಾಲದಿಂದಲೂ ಕೂಡ ಈ ಹೋರಾಟವನ್ನು ಮಾಡಿಕೊಂಡು ಬಂದಿದೆ. ಹಾಗಾಗಿ ಬಹುಜನ್ ಸಮಾಜ ಪಕ್ಷದ ಅಭ್ಯರ್ಥಿಗಳಿಗೆ ಈ ದೇಶದ, ಈ ಜಿಲ್ಲೆಯ ಜನರು ಬೆಂಬಲಿಸಿ ಅವರನ್ನ ಏನು ಜಯಶೀಲರನ್ನಾಗಿ ಮಾಡಿದಾಗ ಮಾತ್ರ ಈ ದೇಶದ ಪ್ರತಿಯೊಬ್ಬ ಕಟ್ಟ ಕಡೆಯ ಜನರಿಗೂ ಕೂಡ ಬಹುಜನ್ ಸಮಾಜ ಪಾರ್ಟಿ ಇವತ್ತು ಏನು ಸಂವಿಧಾನದ ಆಶಯ ಪ್ರಕಾರ ಈ ದೇಶದ ಜನರು ಯಾರಿಂದ ಯಾರು ಮೇಲು ಅಲ್ಲ, ಯಾರಿಂದ ಯಾರು ಕೀಳು ಅಲ್ಲ, ಸರ್ವಜನ ಸಮಾಜವನ್ನ ಸೃಷ್ಟಿ ಮಾಡಬೇಕನ್ನುವುದೇ ಬಹುಜನ್ ಸಮಾಜದ ಒಂದು ಆಶಯ. ಹಾಗಾಗಿ ಈ ನಾಡಿನ ಕೂಲಿ ಕಾರ್ಮಿಕರು, ಬಡವರು, ಹಿಂದುಳಿದ ವರ್ಗದ ಜನರು ಮತ್ತು ಅಲ್ಪಸಂಖ್ಯಾತರು, ದಲಿತರು, ಮಹಿಳೆಯರು, ಎಲ್ಲ ಕೂಲಿ ಕಾರ್ಮಿಕರು ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿ ಕಾಂತಪ್ಪ ಅಲಂಗಾರ್ ಅವರನ್ನು ಬೆಂಬಲಿಸಿ ಅವರನ್ನು ಅತ್ಯಧಿಕ ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕಂತ ನಾನು ಇನ್ನೊಮ್ಮೆ ಮತದಾರರಲ್ಲಿ ಕೈ ಮುಗಿದು ಮನವಿಯನ್ನು ಮಾಡುವುದರ ಮೂಲಕ ಈ ಚುನಾವಣೆ ಯಾಕೆಂತ ಹೇಳಿದ್ರೆ ನಮ್ಮ ದೇಶದ ಯಾವುದೇ ಒಂದು ವ್ಯವಸ್ಥೆಯನ್ನ ಬದಲಾವಣೆ ಮಾಡಲಿಕ್ಕೆ ಏನು ಚುನಾವಣೆಯಿಂದ ಮಾತ್ರ ನಮಗೆ ಸಾಧ್ಯ. ಒಂದು ಕ್ಷಣ ಪ್ರಜ್ಞಾವಂತ ಮತದಾರರು ಏನು ಚಿಂತಿಸಿ ಈ ದೇಶದ 75 ವರ್ಷಗಳಿಂದ ಆಡಳಿತ ಮಾಡಿಕೊಂಡು ಬಂದಂಥ ಸರ್ಕಾರಗಳು ನಮಗೆ ಇಷ್ಟರವರೆಗೆ ಬಡವರು ಬಡವರಾಗಿ ಇದ್ದಾರೆ, ಶ್ರೀಮಂತರು ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುವಂಥ ವ್ಯವಸ್ಥೆಯಲ್ಲಿ ಈ ಸರ್ಕಾರಗಳು ಮಾಡಿದೆ. ಯಾಕೆಂತ ಹೇಳಿದ್ರೆ ಈ ದೇಶದ ಕೂಲಿ ಕಾರ್ಮಿಕರಿಗೆ ಬದುಕಲಿಕ್ಕೇನೆ ಕಷ್ಟ ಆಗಿದೆ. ಪೆಟ್ರೋಲು, ಡೀಸೆಲ್ ಅಥವಾ ಸಾಮಾನ್ಯ ವಸ್ತುಗಳಿಗೆ ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸ್ತಿದ್ದಾರೆ. ಹಾಗಾಗಿ ಮತ್ತೆ ಸಾಮಾನ್ಯ ಜನರಿಗೆ ಇವತ್ತು GSTಗಳು ಇಂದಾಗಿ ಕೂಡ ಒಂದು ಹೋಟೆಲಲ್ಲಿ ಹೋದರೂ ಕೂಡ ನಮಗೆ GST, ಎಲ್ಲ ವಸ್ತುಗಳಿಗೆ ಕೂಡ GSTಗಳನ್ನು ಹಾಕಿ ಜನರ ಒಂದು ಏನು ಬಡವರು ಇನ್ನಷ್ಟು ಬಡವರನ್ನಾಗಿ ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ಈ ಸರ್ಕಾರಗಳು ಮಾಡ್ತಾ ಇದೆ, ಕಾರ್ಯನಿರ್ವಹಿಸ್ತಾ ಇದೆ. ಹಾಗಾಗಿ ಇವರು ನಿಜವಾಗಿ ಯಾವುದೇ ಬಡಪಾಯಿ ಜನರ ಪರವಾಗಿ ಇಲ್ಲ. ಯಾಕೆಂತ ಹೇಳಿದ್ರೆ ಈಗಾಗಲೇ ಹೇಳಿದೆ, ಚುನಾವಣಾ ಬಾಂಡುಗಳನ್ನು ಬಂಡವಾಳಶಾಹಿಗಳಿಂದ ಪಡೆದು ಇರುವುದರಿಂದ ಇವರು ಬಂಡವಾಳಶಾಹಿಗಳ ಪರವಾಗಿ ಇರುವಂಥ ಸರ್ಕಾರಗಳು ಆಗಿವೆ. ಹಾಗಾಗಿ ದಯವಿಟ್ಟು ಬಹುಜನ್ ಸಮಾಜ ಪಾರ್ಟಿ ಇವತ್ತು ಕೂಲಿ ಕಾರ್ಮಿಕರ ಬಡವರ ಪರವಾಗಿರುವಂಥ ಪಾರ್ಟಿ. ಹಾಗಾಗಿ ಯಾವುದೇ ಬಡವರ ಪರವಾಗಿ ಇರುವಂಥ ಸರ್ಕಾರವನ್ನು ಇವತ್ತು ಬಡವರು ಚಿಂತಿಸಿ.
ಇಂದು ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾ ಘಟಕದ ವತಿಯಿಂದ ಬಿಎಸ್ಪಿಯ ಚುನಾವಣಾ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಗೋಪಾಲ್ ಮತ್ತೂರವರೇ, ಹಾಗೆಯೇ ಬಹುಜನ ಸಮಾಜ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ಎಡಪದವು, ಹಾಗೆಯೇ ಬಹುಜನ ಸಮಾಜದ ಜಿಲ್ಲಾ ಸಂಯೋಜಕರಾದ ದೇವಪ್ಪ ಅವರೇ, ಹಾಗೆಯೇ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳಾದ ಮುಖಂಡರಾದ ಪದ್ಮನಾಭ ಕೆ, ಲಕ್ಷ್ಮಣ್, ಹಾಗೆ ಸಹೋದರಿ ಶ್ರೀಮತಿ ಶಶಿಕಲಾ, ಇವರೆಲ್ಲ ಮುಖಂಡರುಗಳಿಗೆ ಹಾಗೂ ಇನ್ನಿತರಿಗೆ ಎಲ್ಲರಿಗೆ ಬಹುಜನ ಸಮಾಜ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ ಮತ್ತು ಅಭಿನಂದನೆಯನ್ನು ಹೇಳುತ್ತಾ, ಇಂದು ನನ್ನನ್ನು ಬಹುಜನ ಸಮಾಜ ಪಾರ್ಟಿಯ ರಾಷ್ಟ್ರೀಯ ಮತ್ತು ರಾಜ್ಯ ಘಟಕದಿಂದ ನನ್ನನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಇಂದು ಚುನಾವಣಾ ಕಚೇರಿಯ ಉದ್ಘಾಟನೆ ಸಮಾರಂಭದಲ್ಲಿ ಹೇಳುವುದೇನೆಂದರೆ, ನಾನು ಸುಮಾರು 40 ವರ್ಷಗಳಿಂದ ಬಹುಜನ ಚಳವಳಿಯಲ್ಲಿ, ದಲಿತ ಚಳವಳಿಯಲ್ಲಿ ಹಾಗೂ ಸಾಮಾಜಿಕ ಪರಿವರ್ತನೆ ಚಳವಳಿ ನಿರಂತರವಾಗಿ ಜನಸಾಮಾನ್ಯರ ಕೆಲಸ ಮಾಡುತ್ತಾ, ಹಾಗೆಯೇ ನೌಕರರಿಗೂ ಕೂಡ, ನೌಕರ ಬಾಂಧವರಿಗೂ ಕೂಡ ಕೆಲಸ ಮಾಡುತ್ತಾ ಈ ಸಮಾಜದ ಕಟ್ಟಕಡೆಯ ಜನರಿಗೆ ಕೆಲಸ ಮಾಡಿದ್ದೇವೆ. ಮೂಲತಃವಾಗಿ ಈ ಬಹುಜನ ಸಮಾಜ ಪಾರ್ಟಿಯನ್ನು ಮಾನ್ಯವರ ಕಾನ್ಸಿರಾಮ್ ಸಾಬ್ 1980ರಲ್ಲಿ ಪ್ರಾರಂಭ ಮಾಡಿದ್ದಾರೆ. ಮೂಲ ಉದ್ದೇಶವು ಬಹುಜನ ಸಮಾಜದ ಕಟ್ಟೆ ಕಡೆ ಜನಗಳಿಗೆ ಒಂದು ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ವಿಮೋಚನೆ ಬರಬೇಕು. ಆ ನಿಟ್ಟಿನಲ್ಲಿ ಇದೊಂದು ಈ ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟಿದ್ದೇವೆ. ಬಹುಜನ ಕಟ್ಟಿದ ನಂತರ ಬೆಹನ್ಜಿ ಮಾಯಾವತಿಯವರು 4 ವರ್ಷ ಉತ್ತರ ಪ್ರದೇಶದಲ್ಲಿ ರಾಜ್ಯವನ್ನು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹಾಗೆಯೇ ಸಂವಿಧಾನವನ್ನು ರಕ್ಷಣೆ ಮಾಡುವಲ್ಲಿ ಕೂಡ ಕಾನ್ಸಿರಾಮ್ ಮತ್ತು ಬೆಹನ್ಜಿಯವರು ಬಹಳ ಕಟಿಬದ್ಧವಾಗಿ ಕೆಲಸ ಮಾಡಿದ್ದಾರೆ. 2000 ಇಸುವಿಯಲ್ಲಿ ಬಿಜೆಪಿಯ ಆಗಿನ ಪ್ರಧಾನಮಂತ್ರಿ ವಾಜಪೇಯಿಯವರು ಆಗಲೇ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದರು. ಆಗಲೇ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ದೊಡ್ಡ ಬೃಹತ್ ಪ್ರತಿಭಟನೆ ಮಾಡುತ್ತಾ ಕಾನ್ಸಿರಾಮ್ ಮತ್ತು ಮಾಯಾವತಿ ನೇತೃತ್ವದಲ್ಲಿ ಆಗ ಆ ಪ್ರತಿಭಟನೆಯಿಂದ ಬಿಜೆಪಿ ಸರ್ಕಾರ ಅದನ್ನು ವಾಜಪೇಯಿ ಸರ್ಕಾರ ಸಂವಿಧಾನ ತಿದ್ದುಪಡಿಯನ್ನು ನಿಲ್ಲಿಸಿದೆ. ಇತ್ತೀಚೆಗೆ ಕೆಲವು ಸಂಸದರು, ರಾಜಕಾರಣಿಗಳು, ಬಿಜೆಪಿಯ ರಾಜಕಾರಣಿಗಳು ಎಲ್ಲ ಕಡೆಯಲ್ಲಿ ತಿರುಗಾಡ್ತಾ ಹೋಗ್ತಾರೆ, ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೇವೆ ಹೇಳಿ. ಇಂಥ ಒಂದು ತಿದ್ದುಪಡಿಯನ್ನು ನಾವು ಬಹುಜನ ಸಮಾಜ ಪಾರ್ಟಿಯವರು ತೀವ್ರವಾಗಿ ಖಂಡಿಸ್ತೇವೆ. ಹಾಗೆಯೇ ಇದನ್ನು ಹೋರಾಟವನ್ನು ಕೂಡ ನಿರಂತರವಾಗಿ ಬಹುಜನ ಸಮಾಜ ಪಾರ್ಟಿ ಮಾಡ್ತದೆ. ಸಂವಿಧಾನ ಸಂರಕ್ಷಣೆ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಸಂರಕ್ಷಣೆಯೇ ನಮ್ಮ ಮುಖ್ಯ ಉದ್ದೇಶ. ನನ್ನನ್ನು ಇಲ್ಲಿಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲಿಯ ಗೌರವಾನ್ವಿತ ಮತಬಾಂಧವರು ಬಹುಮತದಿಂದ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದರೆ ನಾವು ಈ ಕೆಲವು ಈ ತುಳುನಾಡಿನ ವಿಚಾರಗಳನ್ನು ತಮ್ಮ ಮುಂದೆ ಇಡಲು ಇಚ್ಛಿಸ್ತೇನೆ. ಇದಕ್ಕೋಸ್ಕರ ನಾವು ಹೋರಾಟ ಮಾಡಲು ಬಿಎಸ್ಪಿ ಸಿದ್ಧವಾಗಿದೆ. ಮುಖ್ಯವಾಗಿ ಪ್ರಜಾಪ್ರಭುತ್ವ ಹಾಗೂ ಸಂವಿಧಾನ ರಕ್ಷಣೆಗಾಗಿ ಬಹುಜನ ಸಮಾಜ ಯಾವಾಗಲೂ ಹೋರಾಟ ಮಾಡಲಿದೆ. ಹಾಗೆಯೇ ತುಳು ಭಾಷೆಯ ಸಂವಿಧಾನದ 8ನೇ ಪರಿಚ್ಛೇದಕ್ಕೆ ಸೇರಿಸುವುದಾಗಿ ಇದೆ ಮತ್ತು ತುಳುನಾಡಿನ ಸಂಸ್ಕೃತಿ ಮತ್ತು ಅಸ್ಮಿತೆಯನ್ನು ರಕ್ಷಿಸಲು ಬಹುಜನ ಸಮಾಜ ಹೋರಾಟ ಮಾಡ್ತದೆ. ಹಾಗೆಯೇ ನೇತ್ರಾವತಿ ನದಿ ತೀರದ ಪ್ರದೇಶಗಳ ರಕ್ಷಣೆಗಾಗಿ ವಿಶೇಷ ಯೋಜನೆಯನ್ನು ರೂಪಿಸುವುದು, ದಕ್ಷಿಣ ಕನ್ನಡ ಜಿಲ್ಲಾ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನು ಖಾತರಿಪಡಿಸುವುದು, ಅಡಿಕೆ ಬೆಳೆಗಾರರ ಕೃಷಿ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು, ಭತ್ತದ ಕೃಷಿ ತುಳುನಾಡಿನ ಅಸ್ಮಿತೆಯನ್ನು ಅದಕ್ಕೆ ಬೆಂಬಲ ಬೆಲೆಯನ್ನು ಖಾತ್ರಿ ಮಾಡುವುದು, ತುಳುನಾಡಿನ ಎಲ್ಲ ಜನ ಸಮುದಾಯಗಳ ನಡುವೆ ಸಾಮರಸ್ಯವನ್ನು ರಕ್ಷಿಸುವುದು, ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮಾಂತರ ಪ್ರದೇಶಗಳ ಕೃಷಿ ಆಧಾರಿತ ಹಾಗೂ ಪರಿಸರ ಸ್ಥಳೀಯ ಕೈಗಾರಿಕೆ ಉದ್ಯಮ ಸ್ಥಾಪನೆ ಮೂಲಕ ನಿರುದ್ಯೋಗ ನಿವಾರಣೆಗಾಗಿ ಬಹುಜನ ಸಮಾಜ ಹೋರಾಟ ಮಾಡ್ತದೆ. ಹಾಗೆಯೇ ಬಹುಜನ ಸಮುದಾಯಗಳಿಗೆ ಸಂವಿಧಾನಿಕವಾಗಿ ಸಲ್ಲಬೇಕಾದ ಕಲ್ಯಾಣ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಜಾರಿ ಮಾಡೋದು, ಕೂಲಿ ಕಾರ್ಮಿಕರು, ಕಾರ್ಮಿಕರು, ಪೌರ ಕಾರ್ಮಿಕರು, ರೈತರು ಹಾಗೂ ಮಹಿಳೆಯರ ಸ್ವಾವಲಂಬನೆ ಹಾಗೂ ಶ್ರೇಯೋಭಿವೃದ್ಧಿಗಾಗಿ ದುಡಿಯುವುದು, ಹಾಗೆಯೇ ದೇಶ ರಕ್ಷಣೆ, ರಾಷ್ಟ್ರ ಪ್ರೇಮದ ಜಾಗೃತಿಯನ್ನು ಜನ ಸಮುದಾಯಗಳ ನಡುವೆ ಮೂಡಿಸಲು ಪ್ರಯತ್ನ ಮಾಡೋದು, ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪಿಸುವುದು, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕು ಸರ್ಕಾರಿ ಆಸ್ಪತ್ರೆಗಳನ್ನು ಸುಸಜ್ಜಿತವಾಗಿ ಮೇಲುಗಡೆಗೆ ಏರಿಸುವುದು, ತುಳುನಾಡಿನ ವಿಶೇಷವಾಗಿ ತುಳುನಾಡಿನ ಸಾಂಸ್ಕೃತಿಕ ವೀರರುಗಳಾದ ಕೋಟಿ ಚೆನ್ನಯ್ಯರು, ಬಬ್ಬುಸ್ವಾಮಿ, ಸತ್ಯಸಾರಮಣಿ, ಕಾನದ ಕಟದ ಹಾಗೂ ಮುದ್ದಕಳಲ ಮತ್ತಿತರ ಸಾಂಸ್ಕೃತಿಕ ವೀರರುಗಳಿಗೆ ಸಂಬಂಧಪಟ್ಟ ಐತಿಹಾಸಿಕ ಹಾಗೂ ಧಾರ್ಮಿಕ ಅಭಿವೃದ್ಧಿಗೆ ಸರ್ಕಾರದ ಅನುದಾನ ಒದಗಿಸಿಕೊಂಡು ಬಹುಜನ ಸಮಾಜ ಹೋರಾಟ ಮಾಡುತ್ತದೆ. ಈ ಬಗ್ಗೆ ತಮ್ಮ ಇಲ್ಲಿಯ ಬಹುಜನ ಸಮಾಜದ ದಲಿತರು, ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತರು ಹಾಗೂ ಬಹುಜನ ಸಮಾಜದ ಎಲ್ಲ ಸರ್ವ ಜನರು ನನಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿದರೆ ಈ ಸಮುದಾಯದ ನಿರಂತರವಾಗಿ ಹೋರಾಟ ಮಾಡಲು ಬಹುಜನ ಸಮಾಜ ಪಾರ್ಟಿ ಹಾಗೂ ನಾನು ಅಭ್ಯರ್ಥಿಯಾದ ಕಾಂತಪ್ಪ ಅಲಂಗಾರ್ ಕಟಿಬದ್ಧವಾಗಿ ಇದನ್ನು ನಿರ್ವಹಿಸಲು ಬದ್ಧನಾಗಿದ್ದೇನೆ ಎಂದು ಈ ಮೂಲಕ ತಿಳಿಯಲು ಇಚ್ಛಿಸುತ್ತೇನೆ. ಹಾಗೆಯೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ರ ವಿಚಾರಗಳು, ನಿನ್ನೆ ದಿನ ಅವರ ಜನ್ಮದಿನ ಆಗಿದೆ. ಅವರ ಮೂಲ ಉದ್ದೇಶವು ಇಲ್ಲಿಯ ಬಡವರು ಈ ದೇಶವನ್ನು ಆಳಬೇಕು, ಈ ದೇಶವನ್ನು ಆಳಿದರೆ ಮಾತ್ರ ಇಲ್ಲಿ ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ವಿಮೋಚನೆ ಸಾಧ್ಯ ಆಗಿದೆ. ಈಗಾಗಲೇ ಕಾಂಗ್ರೆಸ್ನವರು 55 ವರ್ಷ ಈ ದೇಶವನ್ನು ಆಳಿದ್ದಾರೆ. ಆದರೆ ನಮ್ಮನ್ನು ದಲಿತರನ್ನು ಮತ್ತು ಮುಸ್ಲಿಮರನ್ನು ವೋಟು ಬ್ಯಾಂಕ್ ಆಗಿ ಅವರ ವೋಟು ಮಾತ್ರ ಪಡೆದು ನಾವು ಅವರು ರಾಜ್ಯವನ್ನು ದೇಶವನ್ನು ಆಳಿದ್ದಾರೆ. ಆದರೆ ಇಲ್ಲಿ ದಲಿತರ ಮತ್ತು ಮುಸ್ಲಿಮರ ವೋಟು ಪಡೆದು ಅವರಿಗೆ ಯಾವುದೇ ಕೆಲಸ ಮಾಡದೆ ಅವರನ್ನು ಕೇವಲ ಕಾಂಗ್ರೆಸ್ಗೆ ಎಲ್ಲಿ ಓಟು ಇದ್ದರೆ ದಲಿತರನ್ನು ತೋರಿಸ್ತಾರೆ, ಹಾಗೆಯೇ ಮುಸ್ಲಿಮರನ್ನು ತೋರಿಸ್ತಾರೆ. ಹಾಗಾಗಿ ಬಹುಜನ ಸಮಾಜ ಪಕ್ಷವನ್ನು ಕಾನ್ಸಿರಾಮ ಕಟ್ಟಿ ಇಲ್ಲಿಯ ದಲಿತ, ಹಿಂದುಳಿದ ವರ್ಗದ ಮತ್ತು ಅಲ್ಪಸಂಖ್ಯಾತರ ಓಟನ್ನು ಕ್ರೋಢೀಕರಣ ಮಾಡಿ ಈ ದೇಶವನ್ನು ಆಳಬೇಕು ಎಂಬ ಉದ್ದೇಶದಿಂದ ಎಲ್ಲರಿಗೆ ಸಮಾನತೆ ಮತ್ತು ಸಹೋದರತೆಯಲ್ಲಿ ಈ ದೇಶವನ್ನು ಕಟ್ಟಬೇಕೆಂಬ ಉದ್ದೇಶದಿಂದ ಬಹುಜನ ಸಮಾಜ ಪಾರ್ಟಿ ಈ ಉದ್ದೇಶದಿಂದ ತಾವೆಲ್ಲರೂ ತಮಗೆ ಬಹುಮತದಿಂದ ನನ್ನನ್ನು ಗೆಲ್ಲಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ.